ಈ Congress ಗೌರ್ಮೆಂಟ್ ಅಂದ್ರೆ ತಮ್ಮ ಸಲುವಾಗಿ ಅವೆಲ್ಲ ಬೆನಿಫಿಟ್, ನಮ್ಮ ಸಲುವಾಗಿ ಏನು ಬೆನಿಫಿಟ್ ಇಲ್ಲ.
ಈಗ ನಾಳೆ ನಮ್ದು ದೇಶ ಹೆಂಗಿರ್ಬೇಕ್ರಿ, ಮುಂದೆ ನಮ್ಮ ಅಮೇರಿಕ ಹೆಂಗೆ ಅದಾವಲ್ಲ, ಅವ್ರು ನಮ್ಗೆ ನೋಡ್ಲಿಕ್ಕೆ ಬರ್ಬೇಕು, ಅವ್ರು ನಾವು ನೋಡ್ಲಿಕ್ಕೆ ಹೋಗ್ಬಾರ್ದು.
ಕಂಪ್ಯಾರಿಸನ್ ಮಾಡುವಂಗೆ ಇಲ್ಲ ಅಲ್ಲಿ. ನಮ್ಮ ನಾಯಕರಿಗೆ ನೀವು ರಾಹುಲ್ ಗಾಂಧಿಗೆ ಕಂಪ್ಯಾರಿಸನ್ಗೆ ಹೋದ್ರೆ ಭೂಮಿ ಆಕಾಶ ವ್ಯತ್ಯಾಸ ಐತಿ.
ಒಬ್ರು ಬೇಕು
ಈಗ ನೋಡ್ರಿ, ಮೊದ್ಲೇಕ್ ಈಗ ಭಾಳ ಫರ್ಕ್ ಆಗಿಬಿಟ್ಟಿದೆ. ಮೊದ್ಲಿಗೆ ಎಲ್ಲ ಸವಿ ಏನೂ ಇರಲಿಲ್ಲ ಬಿಸ್ನೆಸ್ದಾಗ, ಈಗ ಎಲ್ಲ ಕಾಸ್ಟ್ಲಿ, ಒನ್ ಟು ಮೂರು ಪಟ್ಟು.
ನಮಸ್ತೆ, ಸುನೀಲ್ ಕೋದಾನ್ಪುರ್.
ಸರ್, ನಿಮ್ಮ ಹೆಸರು? ಸರ್, ಆ ಭಾರತ ದೇಶದ ಆರ್ಥಿಕ ಆರ್ಥಿಕತೆ ಮತ್ತು ಅಭಿವೃದ್ಧಿಯನ್ನು ಯಾವ ಥರ ನೋಡ್ತೀವಿ ಸರ್ ನೀವು?
ಬೆಳಿಬೇಕನ್ನೋ ನೋಡ್ತೀವಿ.
ಈಗ ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ಮೊದಲು ಹೆಂಗೆ ಭಾರತ ಹೆಂಗಿತ್ತು, ಎರಡ್ ಸಾವಿರದ ಹದಿನಾಲ್ಕರ ನಂತರ ಭಾರತ ಹೆಂಗಿತ್ತು, ಯಾವ ಥರ ಸರ್?
ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಐತಿ ಅದಕ್ಕೆ ಇದಕ್ಕೆ ಎಲ್ಲ. ಇದೇನು ನೀವು ಸೌಲಭ್ಯ ನೋಡಿಬಿಟ್ರೆ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಏನಿತ್ತು ಅದಕ್ಕಿಂತ ಈಗ ಜಾಸ್ತಿ ಐತಲ್ಲ. ಮೋದಿಯವ್ರ ಹಂಗೆ ಇರ್ಬೇಕು.
ಹಿಂದಿನ ಪ್ರಧಾನಿಗಳಿಗೂ ಈಗಿನ ಪ್ರಧಾನಿಗಳಿಗೂ ವ್ಯತ್ಯಾಸಗಳು ಹೇಳ್ರಿ ನೀವು.
ಸ ಭೂಮಿ ಆಕಾಶ ವ್ಯತ್ಯಾಸ ಐತಿ, ಕಂಪ್ಯಾರಿಸನ್ದಾಗ ಇಲ್ಲ ಅದು ಎರಡು.
ಯಾವ ಥರ
ಮೋದಿಯವ್ರು ಮೋದಿನ ಅವರಂಥ ಆಡಳಿತ ಯಾರು ನಾವು ಇನ್ನೂ ನಮ್ಮ ಜೀವನದಾಗ ನೋಡಿಲ್ಲ. ಅಂದ್ರೆ ಈಗ ಫಿಫ್ಟಿ ಸಿಕ್ಸ್ ಇಯರ್ಸ್ ಈಗ ನನಗೆ, ನನ್ನ ಜೀವನದಾಗ ನೋಡಿಲ್ಲ ನಾನು. ಭಾಳ ಅಭಿವೃದ್ಧಿ ಆಗೈತಿ. ರೋಡ್ ಆ್ಯಂಡ್ ಹೈವೇಸ್ ತಗೋರಿ ನೀವು, ಒಂದು ಮನುಷ್ಯರಿಗೆ ಸೌಲಭ್ಯ ತಗೋರಿ, ತೊಗೊಳ್ಳೋರಿಗೆಲ್ಲರಿಗೂ ಬೆನಿಫಿಟ್ ಐತ್ರಿ ಅದು, ತೊಗೊಲಾರ್ದವ್ರಿಗೆ ಬೆನಿಫಿಟ್ ಇಲ್ಲ.
ಬೆನಿಫಿಟ್? ನೂರ ನಲವತ್ತು ಕೋಟಿ ಜನಸಂಖ್ಯೆ ಐತ್ರಿ, ಭಾಳ ಜನಸಂಖ್ಯೆ ಐತಿ, ಇಡೀ ವಿಶ್ವದಾಗ ನಂಬರ್ ಒನ್ ಜನಸಂಖ್ಯೆ ಐತಿ. ಇಲ್ಲಿ ಉದ್ಯೋಗ ಕೊರತೆ ಉದ್ಯೋಗ ಕೊರತೆ ಅಂತ ಹೇಳ್ತಾರೆ. ಈಗ ಸಾಕಷ್ಟು ಉದ್ಯೋಗ ಪ್ರೈವೇಟ್ ಇದ್ರೂ ಕೂಡ ಎಲ್ಲರಿಗೂ ಗೌರ್ಮೆಂಟ್ ಉದ್ಯೋಗ ಬೇಕಂತ ಹೇಳ್ತಾರೆ.
ಹೌದು,
ಅವ್ರಿಗೆ ಏನು ಹೇಳ್ತಾರೆ ಹೇಳ್ರಿ ಯುವಕರಿಗೆ?
ಯಾವುದಾದ್ರೂ ಉದ್ಯೋಗನೇ ರೀ, ದುಡಿ ದುಡಿಯೋಂಗೆ ಪ್ರೈವೇಟು ಗೌರ್ಮೆಂಟ್ ಅನ್ನೋದು ಏನು ವ್ಯತ್ಯಾಸ ಇರಂಗಿಲ್ಲ. ದುಡಿಯೋಂಗೆ ನಾ ದುಡಿತೇನೆ ಅನ್ನೋ ಒಂದು ಇದು ಇರ್ಬೇಕು, ಹುಮ್ಮಸ್ಸು ಇರ್ಬೇಕು. ಅಂತ ಎಲ್ಲಿದ್ದರೂ ದುಡಿತಾನ. ಸೊ ಅಡ್ಡಿ ಇಲ್ಲ ಇಲ್ಲ ಅವರೇ ಬರ್ಬೇಕು. ಮತ್ತು Pralhad Joshi B J P government ಏನೈತೆ ನೋಡ್ರಿ, ಅದೇ ಬರ್ಬೇಕು. ಆದ್ರೆ ಈ ಸಲ ಬೈ ಮಿಸ್ಟೇಕ್ Congress ಬಂತಿಲ್ಲಿ. ಅದು ಹ್ಯಾಂಗೆ ಬಂತು ಏನು ಅದು ನಮಗೆ ಗೊತ್ತಿಲ್ಲ. ರೈತರಿಗೆ ಅಷ್ಟೇ ಅಲ್ಲ, ಇವನ್ ಬಿಸ್ನೆಸ್ ಮ್ಯಾನ್ಗೂ ಅದು ಐತಿ ಸೇಮ್ ಪ್ರಾಬ್ಲಮ್, ಅದ ಫೇಸ್ ಮಾಡ್ತಾ ಇರೋದು ಎಲ್ಲರೂ. ಈಗ Congress ಗೌರ್ಮೆಂಟ್ ಅಂದ್ರೆ ತಮ್ಮ ಸಲುವಾಗಿ ಅವೆಲ್ಲ ಬೆನಿಫಿಟ್, ನಮ್ಮ ಸಲುವಾಗಿ ಏನು ಬೆನಿಫಿಟ್ ಇಲ್ಲ. ಪಬ್ಲಿಕ್ಕಿಗೆ ಅದರಿಂದ ಏನು ಬೆನಿಫಿಟ್ ಇಲ್ಲ. ಕಂಪ್ಯಾರಿಸನ್ ಮಾಡುವಂಗೆ ಇಲ್ಲ ಅಲ್ಲಿ. ನಮ್ಮ ನಾಯಕರಿಗೆ ನೀವು ರಾಹುಲ್ ಗಾಂಧಿಗೆ ಕಂಪ್ಯಾರಿಸನ್ಗೆ ಹೋದ್ರೆ ಭೂಮಿ ಆಕಾಶ ವ್ಯತ್ಯಾಸ ಐತಿ.
ಒಬ್ರು ಬೇಕು.
ಯಾರೂ ಇಲ್ಲೇ ಇಲ್ಲಲ್ಲ, ನಮ್ಗೆ ಮೋದಿ ಕಾಂಪಿಟೇಟರ್ ಯಾರೂ ಇಲ್ಲ, ಇಲ್ಲ ಇಲ್ಲ. ಕಂಪ್ಯಾರಿಸನ್ ಮಾಡಿ ಮೋದಿಗೆ ನೀವು ಯಾವ ರಾಷ್ಟ್ರ ರಾಜಕೀಯ ಮನುಷ್ಯನ ಕಂಪ್ಯಾರಿಸನ್ ಮಾಡೋಕೆ ಹೋಗ್ಬೇಡ್ರಿ. ಅವ್ರು ಒಂದು ಕೂದಲು ಎಳಿಯಿಲ್ಲ ಯಾರು. ಈಗಾದ್ರೆ ಎಲ್ಲಿ ಲೂಟಿನೇ ಐತಿ ಈಗಾದರೂ ನಮ್ಮ Karnataka ಗೌರ್ಮೆಂಟ್ನಾಗ. ಪುಣ್ಯ ಪಾಪ ಅನ್ನೋದು ಒಂದು, ಆಮ್ಯಾಗ ಧಾರ್ಮಿಕ ಅನ್ನೋ ಮನುಷ್ಯರು ಒಂದು ಸ್ವಲ್ಪ ಜೀವಂತ ಅದಾರ. ಅವ್ರ ದೊಡ್ಡ ಗುಣದಿಂದ ನಮ್ದು ಇಂಡಿಯಾ ಹಿಂಗೈತೆ ಅಷ್ಟೇ. ಮತ್ತು ಇಂಡಿಯಾದಾಗೂ ಅಲ್ಲಿ ಇಂಗ್ಲೆಂಡು, ಆಸ್ಟ್ರೇಲಿಯಾ, ಪಾಕಿಸ್ತಾನ ಅಂತಿರಲ್ಲ ನೀವು, ಹಂಗೆ ನಮ್ಮ ಹಂಗೆ ಇದ್ರಂದ್ರೆ ಇದು ಇಂಡಿಯಾದ್ದು ಅದ ಹಾಲತ್ ಇರ್ತಿತ್ತು. ರಾಮನ ಭಕ್ತಿ ರೀ ಅದಷ್ಟೇ.
ಇಲ್ದವನು ನನಗೆ ಇವತ್ತೊಂದು ದಿವ್ಸ ತಿನ್ನಕ್ಕೆ ಕೂಳಿಲಿಕ್ಕಂದ್ರೂ ಅಡ್ಡಿ ಇಲ್ಲ, ನಾ ಅಯೋಧ್ಯಾಗ ಡೊನೇಷನ್ ಮಾಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ಮಾಡ್ಯಾನ ನಾವು. ಬಡತನ ಇಲ್ಲ ಇಂಡಿಯಾಕ್ಕೆ, ಎಲ್ಲೂ ಬಡತನ ಇಲ್ಲ. ಮಂದಿ ಇರೋರ್ ಕಡೆ ಇವೊಬ್ಬ ಬಿಕಾರಿ ಕಡೆನ ಕೋಟಿಗಟ್ಟಲೆ ರೊಕ್ಕ ಐತಿ, ಅದು ಬಡವ್ರಲ್ಲ ಅವರು. ನೀವು ಮಹಾರಾಷ್ಟ್ರದಾಗ ಹೋಗ್ರಿ, ಡಿಲ್ಲಿ, ಮುಂಬೈ, ಕಲ್ಕತ್ತಾದಾಗ ಹೋಗ್ರಿ, ಒಬ್ಬೊಬ್ಬರು ಭಿಕ್ಷಕನು ಐದೈದು ಆರು ಆರು ಪ್ಲಾಟ್ ಅದಾವ. ಮಂದಿರ ಆಗ್ಬೇಕ್ರಿ. ಸ್ಕೂಲ್ ಕಾಲೇಜ್ಲಿಂದ ಅವು ಅದ್ರ ಕೆಲಸ ಅವು ಮಾಡ್ತಿರ್ತಾವೆ, ಇವು ಮಂದಿರ ಧಾರ್ಮಿಕ ಮನುಷ್ಯಾಗ ಮಂದಿರ ಯೂಸ್ ಆಕ್ಕವು ಅಷ್ಟೇ. ನೀವು ಅದಕ್ಕೆ ಕಾಲೇಜ್ಗೆ ಮತ್ತು ಮಂದಿರಕ್ಕೆ ಕಂಪ್ಯಾರಿಸನ್ ಮಾಡೋದು ಶಾಣೆತನ ಅಲ್ಲ ಅದು. ಅಂದ್ರೆ ಅದ್ರ ಅದೊಂದು ಹೆದರಿಕೆ ರೀ ಮೋದಿಯವ್ರದ್ದು ಎಲ್ಲರಿಗೂ. ಇವ ನಮ್ಮನ್ನೂ ಬಿಡಂಗಿಲ್ಲ, ಏನೋ ಒಂದು ನಮ್ಮ ಮೂಲ ಗುಂಪಿನ ಮಾಡ್ತಾ ಅನ್ನೋದು ಒಂದು ಭಯ.
ಹಾ
ಅದಕ್ಕೆ ಎಲ್ಲರೂ ಈಗ ನೋಡ್ರಿ, ನಮ್ಮ ಶೆಟ್ರೆ ಹುಬ್ಬಳ್ಳಿ ತೋರಲ್ಲಿ ನೀವು ಹುಬ್ಬಳ್ಳಿ ಧಾರವಾಡದ Congress ಇಗೆ ಸೇರ್ಕೊಂಡಿದ್ರು ಅವ್ರು, ಮತ್ತು ಬಂದ್ರಿಲ್ರಿ bjp. ಅದ್ರಲ್ಲಿಂದ ನಮಗೇನು ಫರಕ್ ಬೀಳಂಗಿಲ್ಲ ರೀ. ಆದ್ರೆ ಇನ್ನೇನು ಅವ್ರಿಗೆ ಮರ್ಯಾದೆ ಕಡಿಮೆ ಆಕೈತೆ ಅಷ್ಟೇ. ಮೊದ್ಲೇನು ಒಂದು ಅವ್ರದ್ದು ತೂಕ ಇತ್ತು, ಆ ತೂಕ ಸ್ವಲ್ಪ ಕಡಿಮೆ ಆಕೈತೆ.
ಜತ್
ಆಮೇಲೆ ಈಗ ನಾವು ಲಿಂಗಾಯತರು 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 ಬಿಟ್ಟು ಕೊಡಕ್ಕೆ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನಾದರೂ ನಮ್ಮ ಮನುಷ್ಯಪ್ಪ ಅನ್ನೋದು ಒಂದು ಅಭಿಮಾನ ಇರ್ತೈತೆ ಅಷ್ಟೆ.
ಸರ ಈಗ ಆಲ್ರೆಡಿ ರೀ ಮೋದಿಯವ್ರು ಚಲೋ ಮಾಡಿದ್ದೈತಿ ಕೆಲಸ, ಯಾವುದೂ ಚಲೋ ಮಾಡಿಲ್ಲ ಅನ್ನಂಗಿಲ್ಲ, ಚಲೋ ಮಾಡಿದ್ದೈತಿ. ನಾವು ಮುಂದೆ ಯಾರು ಬರ್ತಾರಂತಂದ್ರು ಈ ನಮೂನಿ ಯಾರು ಮಾಡೋದಿಲ್ಲ, ಮಾಡ್ತಾರೆ ಮಾಡಂಗೆ ಸಾಧ್ಯ ಇಲ್ಲ. ನಾವು ಜಾತಿರಾಗ್ಲಿ ರೀ, ಒಂದು ಇದ್ರಾಗ್ಲಿ ಯಾವೂ ಮಾಡಿಲ್ಲ ಅವ, ಎಲ್ಲರಿಗೂ ಏಕ್ ಮುಖ್ಯಾಗಿ ನೋಡ್ಕೊಂಡು ಹೊಂಟಾನ. ಈಗ ಒಂದು ವೇಳೆ ಆ ನಮೂನಿ ನೋಡ್ಲಿಲ್ಲ ಅಂದ್ರೆ ಈ Congress ಮಾಡ್ತಾರಲ್ಲ, ಆ ನಮೂನಿ ಮಾಡ್ಕೊಂತ ಹೋದ್ರೆ ನಮ್ಮ ದೇಶ ಪಾಕಿಸ್ತಾನ ಆಗ್ತೈತಿ, ಇಲ್ಲ ಶ್ರೀಲಂಕಾನ ಆಗ್ತೈತಿ. ಅವಂಗ ಹಾಕ್ತೀರಿ ಬಿಡ್ತೀರಿ ಆಮೇಲೆ ವಿಚಾರ ನೋಡ್ರಿ. ಮುಂದಿನ ಕಲ್ಚರ್ ನೋಡಿದ್ರೆ ನಾವು ಅನ್ನ ತಿಂತೇವೆ, ಅದು ವಿಚಾರ ಹಂಗೈತಿ. ಈಗ ಜನ ಏನೈತಲ್ರಿ, ಅಡಿಕ್ಟ್ ಎದಕ್ಕೂ ಆಗ್ಬಾರ್ದ್ರಿ. ಮುಂದಿಂದಕ್ಕೆ ಏನ್ರಿ ಅಡಿಕ್ಟ್ ಹಾಕೊಂತ ಹೋದ್ರಂದ್ರ ಮುಂದೆ ಜನ ಇದನ್ನ ಆಗ್ತಾರೆ. ನಮ್ದು ಆಗೈತಲ್ರಿ, ಬಾಜು ಆಜು ಬಾಜು ನಮ್ಮ ಮಿತ್ರಗಳು ಅದಾರಲ್ಲ, ನಾವು ಆ ಟೈಪ್ ಆಗ್ತೇವೆ ಸರ. ಎಪ್ಪತ್ತು ವರ್ಷಲಿಂತ್ರ ನಾವು ನೋಡಿದ್ದು ಪ್ರಧಾನಿಗಳು ಹೆಂಗೆ ಅದಾರ ಹೆಂಗಿಲ್ಲ ಗೊತ್ತಿಲ್ರಿ. ಗೊತ್ತಿದ್ರು ಅದನ್ನ ಜನಕ್ಕೆ ಎಲ್ಲ ತಿಳುವಳಿಕೆ ಆಗ್ಬಿಟ್ಟೈತಿ. ಈಗಿನ ಪ್ರಧಾನಿ ಮಂತ್ರಿ ನಾವು ಏನು ನೋಡೇವಲ್ಲ, ಎಲ್ಲಾರು ತಿಳುವಳಿಕೆ ಹೇಳ್ಕೊಟ್ಟಾನ. ನಾವು ಹೆಂಗೆ ಜೀವನ ಸಾಗಿಸ್ಬೇಕಂತ ಹೇಳ್ಕೊಟ್ಟಾನ. ನಾವು ಏನೋ ಡಿಜಿಟಲ್ ಮಾಡ್ತಾನಂತಾನ, ಅದು ಮಾಡ್ತಾನಂತಾನ, ಏನೋ ಮಾಡಿದ್ರು ತಿಳುವಳಿಕೆ ಹೇಳ್ಕೊಟ್ಟಾನ ಹೆಂಗೆ ಜೀವನ ಸಾಗಿಸ್ಬೇಕಂತೇಳಿ. ಈಗ ನಾವು ಹಿಂದಿಂದ ಹೋಗದಿದ್ರೆ ಅದು ಅನ್ಪಡ್ ಜನ ಅವಾಗ ಬಂದ್ ಬಿಡ್ತದ, ಹೆಂಗೋ ಆದ್ರೂ ಅದಕ್ಕೆ ಹೊತ್ಕೊಂಡು ಹೋಗ್ಯಾರ. ಈಗಿನ ಜನಕ್ಕೆ ಏನು ತಿಳುವಳಿಕೆ ಬಂದೈತಿ, ಯಾವ ಜನ ಹೆಂಗೆ ಕಂಟ್ರಿ, ಯಾವ ನಮ್ಮನೆ ಕಂಟ್ರಿಯಾಗ ಹೆಂಗೆ ಅದಾರ, ನಮ್ಮ ಕಂಟ್ರಿನೂ ಆ ಟೈಪ್ ಆಗ್ಬೇಕು. Congress ಬರ್ತೈತೆ ಬಿಡ್ತೈತೆ ಆಮೇಲಿಂದ್ರೆ ಜನ ಏನು ಗೊತ್ತೈತೇನ್ರಿ, Congress ಅಡೇಟ್ ಆಗ್ತಾರಪ್ಪ, ಅವು ಇವೇನು ಗ್ಯಾರಂಟಿ ಏನು ಕೊಡ್ತಾರಲ್ರಿ, ಅದಕ್ಕೇನು ಅಡೇಟ್ ಆಗ್ತಾರಲ್ಲ, ಅದು ಮಾಡೋದು ಮೂರ್ಖತನ. ಈಗ ಅಂತಾನ್ರಿ ಅವ ಡಿ ಕೆ ಶಿವಕುಮಾರ್ ಏನಂತಾರ್ರಿ, ನನಗೆ ನೀವೇನ್ರ ನನಗೆ ಇಲೆಕ್ಷನ್ಗೆ ಲೋಕಸಭಾ ವಿದೇಶ ಹಾಕ್ಲಿಲ್ಲ ಅಂತಂದ್ರೆ ನಾನು ಮುಂದೆ ನಿಮ್ಗೆ ಐದು ಗ್ಯಾರಂಟಿ ಕ್ಯಾನ್ಸಲ್ ಮಾಡ್ತೇನೆ ಅಂತ ಅಂದ ಅಂದ್ಬಿಟ್ಟಾಗ್ಯಾವ. ಅದಕ್ಕೆ ಏನು ಮಾಡ್ಬೇಕ್ರಿ ಈಗ ನಾವು?
ಇದ್ದವ್ರೇನು ಬೊಂಬಡ ಹೊಡಿಬೇಕಾ ಸರ್? ಜನಕ್ಕೆ ಒಂಥರ ಅದು ಮೋಸ ಮಾಡ್ದಂಗೆ ಅದ, ಮಾಡ್ದಂಗೆ ಅದಲ್ರಿ. ಅವ್ರ ಅಪ್ಪನ ಮನೇಲಿಂತ್ರ ಯಾರ ಅಪ್ಪನ ಮನೇಲಿಂತ್ರ ಬರೋದಿಲ್ರಿ. ಅವ್ನು ನಮ್ದ ನಮ್ದ ತೊಗೊಂಡ್ ನಮ್ದ ಬಾರಿಸಿದ್ರು. ನಾವು ಅರವತ್ತು ವರ್ಷಲಿಂತ್ರ ನಾವು ಏನು ಮಾಡೇವಲ್ಲ ಅದನ್ನ ನೋಡೇವಿ. ಈಗ ಹತ್ತು ವರ್ಷ ಏನ್ರ ನೋಡೇವೆ ಮತ್ತು ಅದನ್ನ ಮಾಡ್ತಾರೆ ಅವ್ರು ಬಂದ್ರು. ಈಗ ನೋಡ್ರಿ ಮಾಡಾಕತ್ತಿಲ್ರಿ, ಈಗ ಮಂಡ್ಯದಾಗ ಮಾಡಾಕತ್ತಿಲ್ಲ. ಅದ್ ಮಾಡೋದು ಅದ ಕೆಲಸನೇ ಅವ್ರದ್ದು. ಮೊದಲಿಂತ್ರ ಅದನ್ನ ಮಾಡ್ಕೊಂತ ಬಂದಾರದ್ರಗ ಅವ್ರ ತಲೆ ಒಳಗೆ ಬಂದ್ಬಿಟ್ಟಿದ್ದದ, ಇದನ್ನ ನಾ ಮಾಡ್ಬೇಕು ನಾನು ಅಂತೇಳಿ. ಈ Congress ದವರು ಏನೋ ಮಾಡಿದಿದ್ರಿ, bjp ಬರ್ತೈತಪ್ಪ ಅಂತಂದ್ರೆ ಅದ್ ಮಾಡ್ಕೊಂಡ್ ಕುಂದ್ರೋರು ಅವ್ರು. ಅದ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಹೊಟ್ಟೆ ತುಂಬೋದಿಲ್ಲ. ಮುಂದೆ ಅಭಿವೃದ್ಧಿ ಆಗ್ತೈತಿ ಬಿಡ್ತೈತಿ ಗೊತ್ತಿಲ್ರಿ. ಯಾಕಂದ್ರೆ ಚಲೋ ವ್ಯಕ್ತಿಗೆ ಹಾಕ್ರಿ. ಈ ರಾಹುಲ್ ಗಾಂಧಿನೇ ಬರಲಿ ಮೋದಿನೇ ಬರಲಿ, ಚಲೋ ವ್ಯಕ್ತಿ ಕೆಲಸ ಮಾಡ್ತಾನಪ್ಪ ಅಂದ್ರೆ ಹಾಕೋದ್ರಿ ಅವಂಗ. ಕೆಲಸ ಯಾರು ಮಾಡ್ತಾರ ಅವ್ರಿಗೆ ಹಾಕೋದು. ಈ ನಮ್ಮನೆ ಕೆಲಸ ಹಲ್ ಹೊಲಸಾಟಿ ಕೆಲಸ ಮಾಡ್ಕೊಂಡಂದ್ರೆ ಯಾ ನನ್ನ ಮಗನು ಹಾಕ್ಬೇಡ್ರಿ ಅಂತೀವಿ ನಾವು. ಈಗ ನಮ್ಮ Karnataka ಹೆಂಗೈತಿ ಹೊಲ ಹಲಗಟ್ಟಿ ಕೆಲಸ ಹಂಗೆ ಯಾರು ಹಾಕ್ಬೇಡ್ರಿ. ಯಾಕಂದ್ರೆ ಈಗ ಮುಂದೆ ಬರೋದು ಜನ ಹೆಂಗಿರ್ತಾರಂದ್ರಿ ಎಲ್ಲ ಡಿಜಿಟಲ್ ಆಗ್ತೈತಿ. ಈಗ ನಾಳೆ ನಮ್ದು ದೇಶ ಹೆಂಗಿರ್ಬೇಕ್ರಿ, ಮುಂದೆ ನಮ್ಮ ಅಮೇರಿಕ ಹೆಂಗದಾವಲ್ಲ ಅವ್ರು ನಮಗೆ ನೋಡ್ಲಿಕ್ಕೆ ಬರ್ಬೇಕು, ಅವ್ರು ನಾವು ನೋಡ್ಲಿಕ್ಕೆ ಹೋಗ್ಬಾರ್ದು. ಮಾಡಿದ್ರೆ ಇನ್ನೂ ಚಲೋನ ಅಲ್ಲ, ಡೆವಲಪ್ಮೆಂಟ್ ಆಗ್ತೈತಿ, ದಿನನಿತ್ಯನೂ ಪದಾರ್ಥ ವ್ಯಾಪಾರ ಆಗ್ತೈತಿ, ವ್ಯಾಪಾರ ಹತ್ರ ವಹಿವಾಟು ಎಲ್ಲ ಚಲೋ ಆಗ್ತೈತಿ ರೀ. ಈಗ ನಾವನ ತಲೆ ಬಾಕೊಂತ ಹೋದ್ರೆ ಈ Congress ದವ್ರ ಊಟಕ್ಕೆ ಹೋದ್ರೆ ಏನು ಮಾಡ್ಯಾರ ಅವ್ರು? ಏನ್ರ ಅಂದ್ರೆ ಅಭಿವೃದ್ಧಿ ಮಾಡ್ಲಿಕ್ಕತ್ತಾರೇನ್ರಿ? ಒಂದು ಯಾವ ಅಭಿವೃದ್ಧಿ ಮಾಡೋಲ್ರಿ ಅವ್ರು. ಗ್ಯಾರಂಟಿ ದುಡ್ಡು ಅಲ್ರಿ, ಅಭಿವೃದ್ಧಿ ಮಾಡ್ಬೇಕ್ರಿ ಸರ್. ಈಗ ಸೆಂಟ್ರಲ್ ನಿಂತ್ರ ರೊಕ್ಕ ಬರ್ತೈತಿ, ಅಭಿವೃದ್ಧಿ ಆಗ್ಲಿಕ್ಕತ್ತೈತಿ. ಅವ್ರೇನ್ರಿ ಸೆಂಟ್ರಲ್ದವ್ರು ನಾವು Congress ದವ್ರಿಗೆ ನಾವು ಯಾಕೆ ಸಪೋರ್ಟ್ ಮಾಡೋಣ ಅಂತ ಕೈ ಬಿಟ್ರಂದ್ರ ನಮ್ಮ ಹುಬ್ಳಿ ಏನಾಗ್ತದೆ, ನಮ್ಮ Karnataka ಏನಾಗ್ತೈತಿ ರೀ? ಎಲ್ಲಿ ನೋಡ್ತೀರಿ ತಗ್ಗ, ಎಲ್ಲಿ ನೋಡ್ತೀರಿ ಧೂಳ, ಅದು ಬಿಟ್ರೆ ಬೇರೆ ಯಾವ್ದಿಲ್ಲ. ಈಗ ನಾನು ಏನೋ ಆದ್ರೆ ಹಣೆ ಬರ ಇದನ್ನ ರೀ ನಮ್ಗೆ. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಇದ್ರಿ, ಜೋ ಕನ್ಯಾಕುಮಾರಿ ಟು ಜಮ್ಮು ಕಾಶ್ಮೀರ ಏಕಮುಖಿ ರೋಡ್ ಮಾಡ್ದಾರ, ಅವ್ನು ಪುಣ್ಯಾತ್ಮ ರೀ. ಈಗ ಮೋದಿ ಸಾಹೇಬ್ರು ಬಂದಾರ, ಅವ್ರು ಏನು ಮಾಡ್ತಾರ ಅದು ಮುಂದಿನ ಕಲ್ಚರ್ ಅದ. ಈಗೆಲ್ಲಾನು ಡಿಜಿಟಲ್ ಗಿಜಿಟಲ್ ಮಾಡ್ಕೊಂಡು ಹೊಂಟ್ರ. ಏನ್ರಿ ಸರ್ ಫ್ಲೇವರ್ ನಾವು ನೋಡೋದಲ್ಲ, ಫ್ಲೇವರ್ ನೋಡಿದ್ವಿ ಅದಲ್ರಿ.
ಹೌದು.
ಅವ್ ಏನು ಇದನ್ನ ಹತ್ತು ವರ್ಷದಾಗ ಇಷ್ಟು ಕೆಲಸ ಆಗೈತೆ ಅಂದ್ರೆ ವಿಚಾರ ಮಾಡ್ರಿ ನೀವು. ಅದೇ ರೀ ಹತ್ತು ವರ್ಷದಾಗ ಅವ್ನು ಬಂದು ಹತ್ತು ವರ್ಷದಾಗ ಇಷ್ಟು ಕೆಲಸ ಆಗ್ಯಾವ ಅಂತಂದ್ರೆ ವಿಚಾರ ಮಾಡ್ರಿ ಸರ್. ನಾಳೆ ಮುಂದೆ ಬರೋದು Congress ಬಂದ್ರೆ ಈ ನಮ್ಮನೆ ಆಗ್ತಾವಂತ ಸಾಧ್ಯ ಕನಸು ತಗೋ ಆಗೋದಿಲ್ಲ ನಮಗೆ. ನಾವು ಕನಸು ಅಂತ ಹೇಳ್ಕೊಬೇಕು, ಇದನ್ನ ಆಗೋದಿಲ್ಲ.
ಐತಿ ಅವ್ರದ್ದು ಚಲೋ ಐತಿ. ಮುಂದೆ ಮತ್ತು ಪಾರ್ಟಿ ಬೇರೆ ಚೇಂಜ್ ಆಗ್ಬೇಕಂತ ವಿಚಾರ ಐತಿ ನಮ್ಮದು. ಐದಿನೇ ಮುಂದೆ Congress ಐತಿ, ಯಾರಿಲ್ಲ ಅಂದ್ರೆ ಮೋದಿ ಸಾಹೇಬ್ರನ್ನ ಮತ್ತೆ ಕುಂದ್ರತು ಮತ್ತೆ ಐದು ವರ್ಷ ಹಾಂ ಆಗ್ಬೇಕಂತ ಐತಿ ನಮ್ಮದು ವಿಚಾರ. ಯಾರು ಏನು Congress ಇಲ್ಲ ಅಂದ್ರೆ bjp.
BJP ಬೇಕಂತ ಆಗ್ಬೇಕಂತ ಐತಿ.
ಹ್ಞೂ
ಆ ಈ ದೇಶದ ಅಭಿವೃದ್ಧಿ ಹೆಂಗ್ ನೋಡ್ತೀರಿ ನೀವು?
ಅಡ್ಡಿ ಇಲ್ಲ. ಒಂದು ರೀತಿ ನೋಡಿದ್ರೆ ಎಲ್ಲರಿಗೂ ಅವ್ಗೆ ಅನುಕೂಲ ಆಗೈತಿ. ಎಲ್ಲರಿಗೂ ಅನುಕೂಲ ಆಗಬಾರ್ದು, ಬಡವ್ರಿಗೆ ಆಗ್ಬೇಕಂತ ನಮ್ಗೆ ಆಸೆ. ಯಾಕಂದ್ರೆ ಇಂಥ ರೋಡ್ನ್ಯಾಗ ಕುಂತು ಮಾಡ್ತಾರಲ್ಲ, ದುಡಿಮೆ ಇರುವುದಲ್ಲ, ತಿನ್ನಾಕ ಏನು ಸಿಗುವುದಲ್ಲ. ಲಾಕ್ಡೌನ್ ಆದಮೇಲೆ ಭಾಳ ಕಷ್ಟ ತೊಗೊಂಡಾರ ಅವ್ರು, ಭಾಳ ತೊಗೊಂಡಾರ. ನಾವು ಕುಂತು ನೋಡಿ ಅಂಥವ್ರಿಗೆ ಸಪೋರ್ಟ್ ಆಗಬೇಕು, ಯಾರ ಪಾರ್ಟಿ ಆಗಲಿ. ರಾಹುಲ್ ಗಾಂಧಿ ಅವರು ಚಲೋ ಇಲ್ಲ, ಅವರು ಸ್ಪೀಚ್ ಮಾ ಚಲೋ ಮಾಡ್ಯಾರ, ಅವರು ಮಾಡ್ತೀನಿ ಅಂತ ಹೇಳ್ಯಾರ. ಈಗ ಮಾಡಿದ ಮೇಲೆ ಗೊತ್ತಾಗ್ತೈತಲ್ಲ.
ಜನ
ಈಗ ನೋಡಾತ್ತೀರಿ ಕಾಲೇಜ್ನ್ಯಾಗ ಮೂರು ಮೂರು ಲಕ್ಷ ನಾಲ್ಕು ನಾಲ್ಕು ಸಾಕು ಲಕ್ಷ ರೂಪಾಯಿ ಐತಿ. ಕಟ್ಟಾರು ಯಾರು ಅದೀರಿ ಸರ್? ನಮ್ಮ ಕೈಯಾಗನಿಲ್ಲ, ಲೋನ್ ಆಗಕ್ಕೆ ತಯಾರಿಲ್ಲ ಬ್ಯಾಂಕ್ನ್ಯಾಗ. ನಾವು ನೋಡೇವು ಬ್ಯಾಂಕ್ನ್ಯಾಗ ಲೋನ್ ಇಲ್ಲ ಅನ್ನಕತ್ತಾರೆ ಈಗ. ಮತ್ತು ಕಲಿಯೋರು ಹೆಂಗೆ ಎಲ್ಲಿ ಹೋಗ್ಬೇಕು ಸರ್? ಇದ್ರ ಬಗ್ಗೆ ಯಾರು ಮಾತಾಡಕ್ಕೆ ತಯಾರಿಲ್ಲಲ್ಲ. ಕರೆಕ್ಟ್ ಯಾರು ಹೇಳಾಕ್ತಾರಲ್ಲ ಸರ್. ಇಲೆಕ್ಷನ್ ಇಲೆಕ್ಷನ್ ಅಂತ ಇಲೆಕ್ಷನ್ ಆಸೆ ಬಂದ ಮೇಲೆ ಏನೈತಿ ಉಪಯೋಗ? ಕಲಿಯೋರು ಭಾಳ ಮಂದಿ ಖಾಲಿಗೆ ಬಿದ್ದಾರೆ, ಖಾಲಿ ನಿಂತಾರೆ. ಯಾಕೆ ಮೂರು ಲಕ್ಷ ನಾಲ್ಕು ಲಕ್ಷ ತುಂಬಕ್ಕೆ ಶಕ್ತಿ ಇಲ್ಲ ಅವ್ರಿಗೆ. ನಾಳೆ ಪಾಳಿ ಹಚ್ಚಿ ನೋಡಿನಿ, ಲೋನ್ ಆಗಕ್ಕೆ ಇರಲ್ಲ ಬ್ಯಾಂಕ್ನ್ಯಾಗ. ಬ್ಯಾಂಕ್ ಹೋಗ್ರಿ ಅಂತಾರೆ, ಬ್ಯಾಂಕ್ನಾಗ ಹೋದ್ರೆ ಬ್ಯಾಂಕ್ನಾಗ ಹಿಂಗೆ ಹೇಳ್ತಾರೆ, ಲೋನ್ ಬಂದಿಲ್ಲ ಆನ್ಲೈನ್ ಹಾಕ್ರಿ, ಆಮೇಲೆ ನಿಮ್ಗೆ ಬಂದ ಮೇಲೆ ನಿಮ್ಗೆ ಕೊಡ್ತೀವಿ ನಾವು. ಆನ್ಲೈನ್ ಹಾಕಿವಿ ಸರ್, ಹಾಕಿ ಇನ್ನೂ ಮಟ್ಟ ಏನು ರಿಪೋರ್ಟ್ ಬಂದಿಲ್ಲ. ಅದ್ರ ಮೇಲೆ ಅಂದ ಅಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಾವು.
ಕರೆಕ್ಟ್. ಕಲಿಯೋರಿಗೆ
ದುಡ್ಡು ಯಾರ ಕಡೆ ಇಲ್ಲ, ಎಲ್ಲರ ಕಡೆ ಐತಿ. ಕೆಲವು ಮಂದಿ ದುಡಿಯಾರ ಕಡೆ ಇಲ್ಲ, ಶ್ರೀಮಂತರ ಸಾಹುಕಾರ ಕಡೆ ಅದಾವ, ಅವ್ರು ಹೋಗ್ತಾರ. ಈಗ ಬಡವ್ರಿಗೆ ಸಪೋರ್ಟ್ ಯಾರಿಲ್ಲ. ಬ್ಯಾಂಕ್ ಸಪೋರ್ಟ್ ಮಾಡಿದ್ರೆ ಮುಂದೆ ಕಲಿತಾರೆ ಎರಡು ಅಕ್ಷರ.
ಶಿಕ್ಷಣಕ್ಕೆ ಅನುಕೂಲ.
ಎಜುಕೇಷನ್ಗೆ ಅನುಕೂಲ ಮಾಡ್ರಿ ಅಂತೇನೆ ನಾವು. ಈಗ ನೂರು ಪರ್ಸೆಂಟ್ ಮಂದಿ ಖಾಲಿ ಕುಂತಾರೆ. ನಾವು ನಾನು ಕಣ್ಣಿಂದ ನೋಡಿ ಬಂದೀನಿ, ಈಗ ಅವ್ರಿಗೆ ದುಡ್ಡು ಕಟ್ಟಕ್ಕೆ ಚಾನ್ಸ್ ಇಲ್ಲ.
ಸರ್, ನಿಮ್ಮ ಹೆಸರು?
ವಸೀಮ್ ಹೆಬ್ಬಳ್ಳಿ.
ನಿಮ್ಮ ಹೆಸರು?
ಇಮ್ರಾನ್ ಗುಡ್ಗಿರಿ.
ಸರ್, ಭಾರತದ ಅಭಿವೃದ್ಧಿಯನ್ನು ಯಾವ ಥರ ನೋಡ್ತೀರಿ ನೀವು?
ಹ್ಞೂ ಈಗ ನೋಡ್ರಿ, ಮೊದ್ಲೇಕ್ ಈಗ ಭಾಳ ಫರ್ಕ್ ಆಗಿಬಿಟ್ಟಿದೆ. ಮೊದ್ಲಿಗೆ ಎಲ್ಲ ಸವಿ, ಏನೂ ಇರಲಿಲ್ಲ ಬಿಸ್ನೆಸ್ದಾಗ. ಈಗ ಎಲ್ಲ ಕಾಸ್ಟ್ಲಿ, ಒನ್ ಟು ಮೂರು ಪಟ್ಟು. ಹುಡ್ಕಿದ ಕ್ವಾಲಿಫಿಕೇಷನ್ ಎಲ್ಲ ಕಾಸ್ಟ್ಲಿನ ಆಗ್ಬಿಟ್ಟ ಬಿಡ್ರಿ. ಸರ್ಕಾರಿ ಕಾಲೇಜ್ ಹೋದ್ರೆ ಅಲ್ಲಿ ಶಿಕ್ಷಾ ಬರಬರ್ ಸಿಗಲ್ಲ, ಪ್ರೈವೇಟ್ ಹೋದ್ರಲ್ಲಿ ಎಲ್ಲ ಕಾಸ್ಟ್ಲಿ, ಲಕ್ಷಾನ್ಗಟ್ಟಲೆ ಡೊನೇಷನ್ ಅಲ್ಲಿ ಎಲ್ಲ ಕಡೆ ಹಗ್ಗ ಎಲ್ಲ ಏನು ಸರಿ ಇಲ್ಲ.
ರಸ್ತೆ ಅಭಿವೃದ್ಧಿ ಅವು ಸರಿ ಆಗ್ಬೇಕು.
ಈಗ ನಮ್ದು ಎಕ್ಸಾಂಪಲ್ ಗಾಂಧಿ ಮಾರ್ಕೆಟ್, ಈಗ ಎಷ್ಟೋ ವರ್ಷ ಆಯ್ತು ಮಾಡಿ, ಇನ್ನೂ ಮಟ್ಟ ಅಲ್ಲಿ ನೋಡೋರಿಲ್ಲ, ಕೇಳೋರಿಲ್ಲ. ಸುಮ್ಮ ಏನು ನಡೆ ಆಗ್ತಿತ್ತು ನಡೆ ಆಗ್ತೈತಿ.
ಈಗ ಲೋಕಸಭೆ ಎಲೆಕ್ಷನ್ ಬರತೈತಿ, ಹತ್ತು ವರ್ಷ ಮೋದಿಯವರು ಆಡಳಿತ ನೋಡಿದಿರಿ ನೀವು, ಯಾವ ಥರ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಹ್ಞೂ ಹ್ಞೂ ಅವ್ರಿದ್ದಾಗ ನೋಡ್ರಪ್ಪ, ಅವ್ರ ಕೆಲಸ ಏನೇನು ಕೆಟ್ಟೇನು ಮಾಡಿಲ್ಲ, ಬರೀ ಎಲ್ಲ ದುಬಾರಿ ಆಗ್ಯಾವ.
ರಿಪೋರ್ಟ್ ಕಾರ್ಡ್
ಅವ್ರ ಬಗ್ಗೆ ನಮ್ದು ಏನು ಅವ್ರ ಕಂಪ್ಲೇಂಟ್ ಇಲ್ಲ, ಅವ್ರು ಹಿಂಗೆ ಮಾಡ್ಯಾರ ಹಂಗೆ ಮಾಡ್ಯಾರ ಹಂಗೇನಿಲ್ಲ. ಮಾಡಲಿ ಸರ್, ಬುಡ್ರಿಗೆ ಪೂರ್ ಮ್ಯಾನ್ಗೆ ಹೆಲ್ಪ್ ಆಗ್ಬೇಕು. ಇದು ಈಗ ಇದು ಭಾಳ ಜನ ಆದ್ರೆ ಒಂದು ಒಂದು ಪರ್ ಡೇದಾಗ ಎರಡ್ನೂರು ರೂಪಾಯಿ ನೂರು ನಾಲ್ಕುನೂರು ರೂಪಾಯಿ ದುಡಿಯೋರು ಅದಾರ, ಅವ್ರ ಮನೆ ನಡಾಕ್ತಿಲ್ಲ. ಎಲ್ಲರ ಮನ್ಸ್ದಾಗ ಎಲ್ಲ ಚಲೋ ಐತಿ, ಹಿಂದೂ ಮುಸ್ಲಿಮ್ ಎಲ್ಲ ಭಾಯಿ ಭಾಯಿನ ಭಾಯಿನ ಐತಿ. ಈಗ ಒಬ್ಬರು ಇಬ್ಬರು ಇರ್ತಾರೆ. ಒಂದು ಎಕ್ಸಾಂಪಲ್, ಏಕ ಬಡೆ ತಾಲಾಬ್ ಮೇ ಏಕ್ ಗಂದಿ ಮಚ್ಚಿ ಇರ್ತಿ ಹಿಂಗ್ರಿ ನಮ್ಮ ಇದ್ರಾಗ ಎಲ್ಲಾರು ಹಂಗಿಲ್ಲ, ಎಲ್ಲಾರು ಪ್ರೀತಿ ಐತಿ. ಅವ್ರು ಒಬ್ಬರ ಅಣ್ಣ ತಮ್ಮರು ನಡೆಯಂಗಿಲ್ಲ, ಹಂಗೆ ಹಿಂದೂ ಮುಸ್ಲಿಮ್ ಹಂಗೆ ನಡೀತಾರಲ್ಲ, ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತಿ. ಮೋದಿಯವ್ರು ಬಂದ್ರು ಚಲೋನ, ಬರೀ ಇಷ್ಟ ಒಂದು ರಿಕ್ವೆಸ್ಟ್ ಅವ್ರದ್ದು, ಬಡ್ರಿಗೆ ಸ್ವಲ್ಪ ಹೆಲ್ಪ್ ಆದ್ರೆ ಸಾಕು.
ಹೇಳಿ.
ಅದು ನಾವು ನಾವು ಮಾಡ್ಕೊಂಡಿದ್ರೆ ಹಿಂದಿಯವರು ಮುಸ್ಲಿಂ, ಮುಸ್ಲಿಮರು ಹಿಂದೂ, ನಾವು ನಾವು ಕೂಡ ಮಾಡ್ಕೊಂಡಿದ್ರೆ ಅದು ಎಲ್ಲರೂ ಒಂದೇ ಇದ್ರೆ ಏನಿದಿಲ್ಲ ರೀ. ನಮ್ಮ Karnataka ಒಂದೇ, ಅವ್ರವ್ರದ್ದು ಇಷ್ಟೇ ರೀ ಅದು. ಅವ್ರದ್ದೆಲ್ಲ ಪಾಲಿಟಿಕ್ಸ್ ರೀ. ನಾವು ಎಲ್ಲರೂ ಒಂದಾದ್ರೆ ಮತ್ತೇನು ಸಮಸ್ಯೆ ಆಗೋದಿಲ್ಲ. ಯಾರು ಬಂದ್ರೆ ಚಲೋ ಮಾಡಿದ್ರೆ ಸಾಕು ರೀ. ಮೋದಿಯವರು ಬರಲಿ, ಅದಕ್ಕೇನು ಮತ್ತೆ ನಮ್ಗೆ ಇದಿಲ್ಲ. ಒಟ್ಟು ಚಲೋ ಮಾಡ್ಕೊಂಡು ಹೋದ್ರೆ ಸಾಕು, ಇಷ್ಟೇ, ಮತ್ತೇನಿಲ್ಲ.
ನಮ್ಮ ಹೆಸರು ಇಕ್ಬಾಲ್ ಅಹಮದ್ ನದಾಫ್ ಅಂತ ಸರ್. ನೋಡಿ ಸರ್, ಈಗ ನಮ್ಮ ನಮ್ಮ ಭಾರತ ದೇಶದ ಅಭಿವೃದ್ಧಿ ಅಂದ್ರೆ ಈಗ ಭಾಳ ಅಭಿವೃದ್ಧಿ ಅಷ್ಟಾಗಿಲ್ಲ ನಮ್ಮ ಭಾರತ ದೇಶದಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಏನೈತಲ್ಲ, ಸಮಾಜಕ್ಕೆ ಬಡೆ ಒಡೆಯೋದು ಬಡಿಯೋದು ಕೆಲಸ ಮಾಡಿಸ್ತಾರೆ ಸರ್ಕಾರ. ಸೆಂಟ್ರಲ್ದಾಗ ಏನು ಸರ್ಕಾರ ಅದೇ, ಬರೀ ಸಮಾಜಕ್ಕೆ ಹಿಂದೂ ಮುಸ್ಲಿಮ್ ಮಾಡೋದು ಮಾಡಿ ತಮ್ಮ ಹೋಟ್ರ್ ಸೀದ್ ಮಾಡೋದು ಅದು ಅಷ್ಟೇ. ಅದು ಅದು ಅಭಿವೃದ್ಧಿ ಐತಿ, ಆದ್ರೆ ಬೇರೆ ಅಭಿವೃದ್ಧಿ ಯಾವ್ದಿಲ್ಲ ಸರ್. ಈಗ ಹತ್ತು ವರ್ಷ ಆತು, ಈಗ ಬರೀ ಸುಳ್ಳು ಆಶ್ವಾಸನೆ ಭಾಳ ಐತಿ ಸೆಂಟ್ರಲ್ ಸರ್ಕಾರ, ಸುಳ್ಳು ಆಸ್ ಆಶ್ವಾಸನೆ ಭಾಳ ಐತಿ. ಯಾಕಂದ್ರೆ ಇದೇ ಇಲ್ಲ, ಬರೀ ಹಿಜಾಬ್, ಹಲಾಲ್ ಕಟ್ಟ, ಝಟ್ಕಾ, ಬರೇ ಆ ಆಗು ಆ ಮಂದಿರ ಆ ಮಸ್ಜಿದ್, ಬರೀ ಇದು ಮಾಡಿ ಏನೈತಲ್ಲ ಒಂದು ಸೈಡ್ ಒಂದು ಹೋಟ್ಲ್ ಮಾಡ್ಕೊಂಡು ಹಿಂಗೆ ಬಂದೈತೆ. ಅದು ಅಭಿವೃದ್ಧಿ ಐತಿ, ಆದ್ರೆ ದೇಶದ ಅಭಿವೃದ್ಧಿ ಯಾವ್ದಾಗಿಲ್ಲ. ಯಾಕಂದ್ರೆ ಬೇರೆ ದೇಶದಾಗ ನೋಡ್ರಿ ನೀವು, ನಾವು ಐವತ್ತೈವತ್ತು ವರ್ಷ ಹಿಂದೆ ಅದೇವ್ರಿ. ಇನ್ನೂ ಹಿಂದೂಸ್ತಾನ ಮ್ಯಾಗ ನಾವು ಭಾರತ ದೇಶದಾಗ ಹಿಂದೂ ಇನ್ನೂ ಐವತ್ತು ವರ್ಷ ಹಿಂದೆ ಅದೇವ್ರಿ, ಆದ್ರೆ ಮುಂದಿಲ್ಲ ನಾವು. ಭಾರತ ಐದನೇ ಸ್ಥಾನಕ್ಕೆ ಐತ್ರಿ, ಆದ್ರೆ ಅಷ್ಟು ಐವತ್ತು ವರ್ಷ ಹಿಂದೆ ಅದೇವ್ರಿ ಇನ್ನೂ. ನಮ್ದು ನಮ್ಮ ಸಣ್ಣ ಸಣ್ಣ ದೇಶ ಬಾಂಗ್ಲಾದೇಶ ಹೋಗ್ರಿ ಸರ್, ಅವ್ರದ್ದು ಜಿ ಡಿ ಪಿ ನೋಡ್ರಿ, ನಮ್ದು ಭಾರತದ ಜಿ ಡಿ ಪಿ ನೋಡ್ರಿ, ಅಲ್ಲೇ ಇದು ನೋಡ್ರಿ ಸರ್, ಏನು ಬಾರ್ ಬಾಜು ಬಾಂಗ್ಲಾದೇಶ ಅದೇ ರೀ ಸರ್, ಇಲ್ಲೇ ನಮ್ಮ ಬಾಜು ಭಾರತ ಬಾಜುನೇ ಇದೆ ಅದು. ಅಲ್ಲೇದು ಜಿ ಡಿ ಪಿ ನೋಡ್ರಿ, ನಮ್ಮ ಭಾರತ್ ಜಿ ಡಿ ಪಿ ನೋಡ್ರಿ, ಅಲ್ಲೇದು ಇದು ಜನಸಂಖ್ಯೆ ನೋಡ್ರಿ, ನಮ್ಮದು ಜನಸಂಖ್ಯೆ ನೋಡ್ರಿ. ಈಗ ಜನ ಅರ್ಥ ಮಾಡ್ಬೇಕಂದ್ರೆ ಜನಗಳಿಗೆ ಎಜುಕೇಷನ್ ಇಲ್ಲ. ನಮ್ಮ ಭಾರತ ದೇಶ ಇಂಥ ದೇಶ ಅದೇ, ಇಲ್ಲಿ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಇಷ್ಟು ಸಮಾನ, ಆ ಎಲ್ಲ ಸೇರಿ ಒಕ್ಕಟ್ಟು ಮಾಡಿ ದೇಶ ನ ಅದಕ್ಕೆ ದೇಶ ಅಂತಾರೆ ರೀ. ಇವ್ರು ಏನು ಮಾಡ್ತಾರೆ, ದಲಿತರಿಗೆ ಒಂದು ನಮೂನಿ ಮಾಡ್ತಾರೆ, ಮುಸ್ಲಿಮ್ಸ್ಗೆ ಒಂದು ನಮೂನಿ ಮಾಡ್ತಾರೆ, ಹಿಂದೂಗಳಿಗೆ ಒಂದು ನಮೂನಿ ಮಾಡ್ತಾರೆ ಸರ್. ರಾಹುಲ್ ಗಾಂಧಿ ಬಗ್ಗೆ ನಾವು ಎಲ್ಲ ರಾಜಕಾರಣಿ ಅಂದ್ರೆ ಎಲ್ಲ ಒಂದೇ ಸರ್. ಇವರೆಲ್ಲ ಏನೈತಲ್ಲ, ರಾಹುಲ್ ಗಾಂಧಿನೂ ಆಗಲಿ, ನಮ್ಮ ಪ್ರಧಾನಿ ಮೋದಿಯವರಾಗಲಿ, ಯಾರಾಗಲಿ ದೇಶದ ಬಗ್ಗೆ ಇವ್ರಿಗೆ ಏನೈತಲ್ಲ ಕಾಳಜಿ ಇಲ್ರಿ.